ಪ್ರಸ್ತುತ ಕಾಲದಲ್ಲಿ ಜನರ ಅಗತ್ಯತೆಗಳು ತುಂಬ ಹೆಚ್ಚಾಗಿದ್ದು ಅವುಗಳನ್ನು ಪೂರೈಸುವಲ್ಲಿ ಜನ ತೊಂದರೆಗಳನ್ನು ಎದುರಿಸ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಜನ ಸಾಲವನ್ನು ತೆಗೆದುಕೊಳ್ಳುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಅದೇ ಸಮಯದಲ್ಲಿ ಸರಿಯಾದ ಸಮಯಕ್ಕೆ ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗುವುದಿಲ್ಲ. ಸಾಲವಾಗಿ ತೆಗೆದುಕೊಂಡ ಹಣ ಹೊರೆಯಾಗಿ ಪರಿಣಮಿಸುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಇಲ್ಲಿ ಹೇಳಲಾದ ಕೆಲವು ಕ್ರಮಗಳು ಮತ್ತು ಮಂತ್ರಗಳನ್ನು ಬಳಸಿದ್ರೆ ಸಾಲದಿಂದ ಸ್ವಾತಂತ್ರ್ಯವನ್ನು ಸಾಧಿಸಬಹುದು. ಆ ಸರಳ ಪರಿಹಾರ ಮತ್ತು ಮಂತ್ರಗಳು ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಂಗಳವಾರ ಶಿವದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ಮೇಲೆ ಮಸೂರ ಅಥವಾ ನೀರನ್ನು ಅರ್ಪಿಸಿ ಶಿವನಿಗೆ ಇದನ್ನು ಅರ್ಪಿಸಿದ ನಂತರ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಿ. ಇದರಿಂದ ನೀವು ಸಾಲದಿಂದ ಖಂಡಿತ ಮುಕ್ತಿಯನ್ನು ಪಡೆದುಕೊಳ್ತೀರಾ. ನಿರಂತರವಾಗಿ ಸಾಲದಿಂದ ಬಳಲ್ತಾ ಇರುವಂತಹ ಜನರು ಋಣಮೋಚಕ ಮಂಗಳ ಸ್ತೋತ್ರವನ್ನು ಪ್ರತಿದಿನ ಪಠಿಸಬೇಕು. ಈ ಸ್ತೋತ್ರವನ್ನು ಪಠಿಸುವುದಕ್ಕಾಗಿ ನೀವು ಶುಕ್ಲ ಪಕ್ಷದ ಮೊದಲ ಮಂಗಳವಾರದಿಂದ ಪ್ರಾರಂಭ ಮಾಡಬೇಕು. ನಿಮಗೆ ಪ್ರತಿದಿನ ಈ ಸ್ತೋತ್ರವನ್ನು ಪಠಿಸಲು ಸಾಧ್ಯವಾಗದೇ ಇದ್ದರೆ ಅದನ್ನು ಪ್ರತಿ ಮಂಗಳವಾರದಂದ ತಪ್ಪದೇ ಪಠಿಸಬೇಕು. ಮೊದಲು ಕೆಂಪು ಗುಲಾಬಿಗಳ ಐದು ಪೂರ್ಣ ಹೂವುಗಳನ್ನು ತೆಗೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಹೂವುಗಳು ತುಂಡಾಗಿರಬಾರ್ದು ಅಥವಾ ಎಳೆಗಳು ಬಿದ್ದು ಹೋಗಿರಬಾರ್ದು. ನಂತರ ಒಂದೂವರೆ ಮೀಟರ್ ಬಿಳಿಯ ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಮುಂದೆ ಹರಡಿಕೊಳ್ಳಿ. ಈ ಐದು ಗುಲಾಬಿಗಳನ್ನು ಅದರಲ್ಲಿ ಕಟ್ಟಿ ಗಾಯತ್ರಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ. ನಂತರ ಹರಿಯುವ ನೀರಿನಲ್ಲಿ ಇದನ್ನು ಹರಿದು ಬಿಡಿ. ಇದರಿಂದ ದೇವರ ಅನುಗ್ರಹದಿಂದ ನೀವು ಸಾಲದಿಂದ ಮುಕ್ತಿಯನ್ನು ಖಂಡಿತ ಪಡೆದುಕೊಳ್ತೀರಾ. ಪ್ರತಿದಿನ ನೀವು ಸೂರ್ಯೋದಯಕ್ಕೂ ಮುಂಚಿತವಾಗಿ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನು ಓದಬೇಕು. ಇದರಿಂದಾನೂ ಸಹ ಸಾಲದಿಂದ ಶೀಘ್ರ ಪರಿಹಾರ ಪಡೆದುಕೊಳ್ತೀರಾ. ಸಾಲದ ಸಮಸ್ಯೆಯಿಂದ ಬಳಲ್ತಾ ಇರುವಂತಹವರು ಈ ಸ್ತೋತ್ರವನ್ನು ಪಠಣೆ ಮಾಡಿ ಮತ್ತು ರುದ್ರಾಕ್ಷಿ ಮಾಲೆ ಅಥವಾ ಪನ್ನ ಅಥವಾ ಹಸಿರು ಮಣಿ ಮಾಲೆಯನ್ನು ಹಿಡಿದುಕೊಂಡು ಈ ಸ್ತೋತ್ರವನ್ನು ಜಪಿಸಬೇಕು. ಶುಕ್ಲ ಪಕ್ಷದ ಮಂಗಳವಾರದಿಂದ ಕನಿಷ್ಠ ಐದು ಮಾಲೆಗಳು ಪೂರ್ಣಗೊಳ್ಳುವವರೆಗೆ ಈ ಮಂತ್ರವನ್ನು ಜಪಿಸಬೇಕು. ಸಾಧ್ಯವಾದರೆ ಸಂಜೆ ಸಮಯದಲ್ಲಿ ಹನುಮಂತನ ದೇವಸ್ಥಾನಕ್ಕೆ ಅಥವಾ ಶಿವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪಶ್ಚಿಮಕ್ಕೆ ಮುಖ ಮಾಡಿ ಈ ಮಂತ್ರವನ್ನು ಪಠಿಸಿ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ದೇವರ ಮನೆ ಮುಂದೆ ಕುಳಿತುಕೊಂಡು ದೇವರಿಗೆ ಮುಖವನ್ನು ಮಾಡಿ ಈ ಸ್ತೋತ್ರವನ್ನು ಪಠಿಸಬಹುದು. ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಮಂಗಲಮೂರ್ತಯೇ ನಮಃ, ಓಂ ಗಂ ಋಣಹರ್ತಾಯೈ ನಮಃ, ಶ್ರೀ ಗಣೇಶ ಋಣಂ ಚಿಂದಿಂ ವರೇಣ್ಯಂ ಹುಂ ನಮಃ ಪಟ್. ಹೀಗೆ ಈ ಮಂತ್ರವನ್ನು ನೀವು ಪ್ರತಿ ಮಂಗಳವಾರ ಹೇಳೋದ್ರಿಂದ ನಿಮ್ಮ ಸಾಲ ಬಹುಬೇಗ ತೀರುತ್ತದೆ. ನೀವು ಸಾಲದಿಂದ ಋಣಮುಕ್ತರಾಗ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.